ಹಾಯ್ ಬ್ರೋ, ದ್ವಾದಶಿ ಏನು ಮಾಡ್ತಾ ಇದೀಯಾ?
ದ್ವಾದಶಿ ಇದು ಸ್ಪೆಷಲ್ಲು.
ಏನದು?
ಇದು ಒಂಥರ ಗಿರ್ಮಿಟ್ ಥರ.
ಓ, ಇದೇನು ಟೊಮೆಟೊ ಹಣ್ಣ?
ಟೊಮೆಟೊನ ಹಿಂಗೆ ಮಾಡಬೇಕು.
ಚೀ ಯಪ್ಪ,
ಮಾಡಿದಾಗ ಏನಾಗುತ್ತೆ ನೋಡಿಲ್ಲ, ಎಷ್ಟು ಚೆನ್ನಾಗಾಗತ್ತೆ.
ಅವ್ ನಂಗೆ ಇಚ್ಚದಾಗ ವಿಲಾಸಿನಿ ಮುಖ ನೋಡೋಣ ಹೆಂಗಿರುತ್ತೆ ಅನ್ಕೊಂಡು. ನೋಡಿ ಗಾಯ್ಸ್ ಹೆಂಗ್ ಕಲಿಸ್ತಾ ಇದ್ದಾರೆ ನೋಡಿ ಗಾಯ್ಸ್.
ಖಾರಪುಡಿ ಖಾರಪುಡಿ
ಹಾಕ್ಲಾ?
ಇದಕ್ಕೆ ಏನೇನು ಕಲಿಸ್ಕೊಂಡಿದ್ಯಪ್ಪಿ? ಟೊಮೆಟೊ ಹಣ್ಣು, ಉಪ್ಪು,
ಟೊಮೆಟೊ ಹಣ್ಣು ಫಸ್ಟನ್ನ ಟೊಮೆಟೊನ ಫುಲ್ಲು ಕಲಿಸ್ಬೇಕು.
ಹಾ
ಕಲಿಸ್ಬಿಟ್ಟು
ಹಾ
ಖಾರ ಇಲ್ಲ, ಖಾರ ಪುಡಿ.
ನೋಡಿ ಗಾಯ್ಸ್ ಎಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದಾನೆ ನೋಡಿ ಗಾಯ್ಸ್.
ಟೊಮೆಟೊ ಹಣ್ಣನ್ನ ಫುಲ್ ಕಿವುಚ್ಕೊಂಡ್ಬಿಟ್ರೆ ಹಿಂಗಾಗತ್ತೆ. ಆಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ, ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿ,
ಯಪ್ಪ. ಹಾ ಹಾ ಹಾ
ಚುರುಮುರಿ ಹಾಕಿ.
ಚುರುಮುರಿ ಹಾಕಿ ಕಲ್ಸದಾ?
ಹಾಂ, ಆಮೇಲೆ ಇದಕ್ಕೆ ಮೇಲೆ ನೀವು ಅದೇನಂತ ಅದಕ್ಕೆ ಕೊತ್ತಂಬರಿನೂ ಇದು ಮಾಡಿ ಹಾಕ್ಬೋದು.
ಹ್ಞೂ.
ಕೊತ್ತಂಬರಿ
ಟ್ರೈ ಮಾಡ್ರಿ.
ನೋಡಿ ಗಾಯ್ಸ್, ದ್ವಾದಶಿ ಮಾಡ್ತಾ ಇದ್ದಾರೆ,
ನೆಕ್ಸ್ಟ್
ಇಷ್ಟ ಆಯ್ತಾ? ಇವಾಗ ಉಪ್ಪು ಆಮೇಲೆ ಹಾಕೊಂಬಂತ.
ಎಣ್ಣೆ ಹಾಕ್ತಾ ಇದ್ದಾರೆ ನೋಡಿ ಗಾಯ್ಸ್. ಇದು ನೀವು ಎಲ್ಲಿ ಕಲ್ತಿದ್ದು ಸರ್?
ಇದು ನಮ್ಮ ಒಂದು ವಿದ್ಯಾಭ್ಯಾಸದ ಸಮಯದಲ್ಲಿ ಕಲ್ತಿದ್ದು. ಹ್ಞೂ ಇವಾಗ
ನಿಮಗೆ ಕಲ್ಸ್ಕೊಡೋ ಆಚಾರಿಗೆಲ್ಲ ಗೊತ್ತಿತ್ತಾ ನೀವು ಹಿಂಗೆಲ್ಲ ಮಾಡ್ಕೊಂಡು ತಿಂತೀರಿ ಅಂತ?
ಆಚಾರ್ಯ ಕೊಡ್ತಾರೆ,
ಹಾಂ, ಗುಡ್ ಕ್ವಶನ್, ಗುಡ್
ಹೌದಲ್ಲ?
ಆಚಾರ್ಯಗೆಲ್ಲ ಕೊಡ್ತಿರ್ಲಿಲ್ಲ.
ಕ್ವಶನ್.
ಅಲ್ಲ, ಕೊಡ್ತಿರ್ಲಿಲ್ಲ ಅಲ್ಲ, ಅವ್ರಿಗೆಲ್ಲ ಗೊತ್ತಿತ್ತಾ ನೀವು ಹಿಂಗೆಲ್ಲ ಮಾಡ್ಕೊಂಡು
ಅಲ್ಲ ಅಲ್ಲ, ಆ
ಹಾಂ,
ತಿಂತೀರಿ ಅಂತ?
ಇವಾಗ
ಅಂದರೆ ಚಿಕ್ಕ ಮಕ್ಕಳಿದ್ರಲ್ಲ ಗುರುಕುಲದಲ್ಲಿ, ಅವಾಗ ಇವ್ರು ಇವರೇ ಮಾಡ್ಕೊಂಡು ತಿಂತಿರು.
ಹಾ ಹಾ.
ಅಷ್ಟು ಅದನ್ನ ಆಫ್ ಮಾಡ್ರಿ ಇವಾಗ ಸಾಕು.
ಏ ಇಲ್ಲ, ಒಂದು ಸ್ವಲ್ಪ ಆನ್ ಇರಲಿ, ಹೇಳು ಹೇಳು.
ಇಲ್ಲ ಇಲ್ಲ, ಆಫ್ ಮಾಡ್ರಿ.
ನೋಡಿ ಗಾಯ್ಸ್, ಇವಾಗ ಮಂಡಕ್ಕಿ ಹಾಕ್ತಾ ಇದ್ದಾರೆ.
ಇದನ್ನ ಕಟ್ ಮಾಡಿ ಜೋರಾಗಿ. ಅದಿಷ್ಟು ಹಾಕೋದು.
ಆನ್ ಮಾಡ್ಲಾ ಕ್ಯಾಮ್ರಾ ಬ್ರೋ?
ಹಾಂ ಹಾಂ, ಮಾಡು ಮಾಡು.
ಆನ್ ಮಾಡ್ಲಾ ಕ್ಯಾಮ್ರಾ?
ಹಾಕ್ತಾ ತಗೋಪಿ ಸಾಕು. ಸಾಕು ಅಲ್ಲ.
ನೋಡಿ, ನವ ದಂಪತಿಗಳು ಸೇರಿ ಏನೋ ಸ್ಪೆಷಲ್ ಮಾಡ್ತಾ ಇದ್ದಾರೆ. ಆಹಾ ಹಾ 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 ಹಾ, ವಾಸನೆ ಅಂತೂ ಗಮ್ಮಂತ ಬರ್ತಾ ಇದೆ.
ಹ್ಞೂ ಹ್ಞೂ ಸರಿ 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 ಸರಿ. ಇನ್ನೂ ಬೇಕಾಗಿತ್ತು ಅನ್ಸುತ್ತೆ ನನಗೆ. ಇದು ಟೊಮೆಟೊ ಇದು.
ಸ್ವಲ್ಪ ಕಲಿಸು, ಬೇಕಾದ್ರೆ ಮತ್ತೆ ಇನ್ನೊಂದು ಕಲ್ಸ್ಕೊಂಡು ಕಲ್ಸ್ಕೊಂಡು
ಹಾಂ,
ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದಾನೆ. ಚಮಚನೇ ಬೇಡ, ಕೈನೇ ಚಮಚ ಮಾಡ್ಕೊಂಡ್ಬಿಟ್ಟಿದ್ದಾನೆ.
ಬೇಲ್ ಬಂಡಿಗೆಲ್ಲ ಹೋಗೋದು ವೇಸ್ಟ್ ಸುಮ್ಮನೆ.
ಆ ನವ ದಂಪತಿಗಳು ಸೇರಿ ಏನೋ ಒಂದು ಹೊಸಾದ್ ಮಾಡ್ತಾ ಇದ್ದಾರೆ.
ಇನ್ನೂ ಬೇಕಾಗತ್ತ
ತಿನ್ಬೋದಾ?
ತಿನ್ಬೋದು ಇನ್ನೊಂದು ಸ್ವಲ್ಪ. ಹ್ಞೂ ಸರಿ ಸರಿ ಸರಿ.
ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದಾನೆ ನೋಡಿ ಗಾಯ್ಸ್.
ಅದು ಫುಲ್ಲು ಒಣ ಒಣ ಆಗ್ಬಿಟ್ರೆ ತಿನ್ಲಿಕ್ಕೆ ಬಾಯಿ ಇದು ಇರಲ್ಲ.
ಮಜಾ ಇರಲ್ಲ
ಹ್ಞೂ
ಬ್ರೋ. ಇದು ತಿಂದು ಆರಾಮಾಗಿರ್ತೀವಿ ತಾನೆ?
ಹಾಂ,
ನೋಡಿ ಗಾಯ್ಸ್, ಇದ್ರ ಹೆಸರೇನು?
ಇದನ್ನು ನಾವು
ಕಿವುಚಿದ ಮಂಡಾಳ.
ಮಂಡಲ್ ವ್ಯವಸ್ಥಾ ಅಂತ ನಾವು ಕರಿತಿದ್ವಿ.
ಮಂಡಳ್ ವ್ಯವಸ್ಥಾ ಅಂತೆ ನೋಡಿ ಗಾಯ್ಸ್.
ಹಾಂ, ಇದನ್ನ ನಾವು ಗಿರ್ಮಿಟ್ ಅಂತಾನೂ ಕರಿಬೋದು.
ನೋಡಿ
ಹಂಗ ಸುಮ್ಮನೆ ಇದಕ್ಕೆ ವಾತಾವರಣ ಒಂದು ಇದು ಅಂತ ನೋಡ್ಬೋದು ಹೆಂಗಿದೆ. ಹೇಯ್,
ನೋಡಿ, ಇವಾಗ ಅತ್ತೆಯವರು ತಿಂದು ರಿಸಲ್ಟ್ ಹೇಳ್ತಾ ಇದ್ದಾರೆ.
ತಿಂದ್ಬಿಟ್ಟು ಅವರು ರಿಸಲ್ಟ್.
ಅಕ್ಕಮ್ಮ ಹೇಗಿದೆ? ಹಲೋ, ಹಾಯ್, ನಮಸ್ತೆ, welcome to ಮೈ I.
ಹಾಂ, ಇದು ಅಲ್ಲ ಅಲ್ಲ ಇದನ್ನ.